ನಮ್ಮಲ್ಲಿ ವಕೀಲ್ ಮಿತ್ರರಲ್ಲಿ ಸುಮಾರಷ್ಟು ನಡೀತಾನೆ ಇರ್ತವೆ. ಅದು ನಮಗೆ ಹಾಸ್ಯ ಅನಿಸುತ್ತೆ, ಬಟ್ ಅದು ಬ್ಯಾಕ್ಗ್ರೌಂಡ್ ಅಥವಾ ಹಿನ್ನೆಲೆ ಗೊತ್ತಿಲ್ಲದೆ ಕೆಲವರಿಗೆ ಅನ್ಸೋದೇ ಇಲ್ಲ. ಅದು ಈ ಥರದ್ದು ಬೇಕಾದಷ್ಟು ನಡೀತಾನೆ ಇರ್ತವೆ. ಆದರೆ ಎಲ್ಲವೂ ನಾವೇನು ಬರೆದಿಟ್ಟಿರಲ್ಲ, ಹಾಗೆ ನೆನಪಿಲ್ಲ. ನೆನಪಿಗೆ ಬಂದಷ್ಟನ್ನ ಹೇಳ್ಬೋದು ನಾನಿಲ್ಲಿ. ಪ್ರೋನೋಟ್ ಅಂದ್ರೆ ಎಲ್ರಿಗೂ ಗೊತ್ತಿರೋದು ಅನ್ಸುತ್ತೆ. ಈ ಹಣ ತೆಗೆದುಕೊಂಡು ಪ್ರಾಮಿಸರಿ ನೋಟ್ ಅಂತ ಬರೀತಾರೆ. ಅದಕ್ಕೆ 3 ವರ್ಷ ವಾಯ್ದೆ ಇರುತ್ತೆ. ಅದನ್ನು ವಸೂಲಿ ಮಾಡಲಿಕ್ಕೆ ಕೇಸ್ ಹಾಕಲಿ 3 ವರ್ಷ ವಾಯ್ದೆ ಇರ್ತದೆ. ಅಷ್ಟರೊಳಗನೆ ಹಾಕ್ಬೇಕಿಲ್ಲ, ಕೇಸ್ ಹಾಕ್ಲಿಕ್ಕೆ ಆಗಲ್ಲ, ಅಥವಾ ವಸೂಲಿ ಮಾಡೋಕ್ಕೆ ಯಾವುದೇ ಕ್ರಮನೂ ಕೋರ್ಟಲ್ಲಿ ಹಾಕ್ಲಿಕ್ಕೆ ಆಗಲ್ಲ. ಹಾಗೆ ಒಬ್ಬನಿಗೆ ಒಬ್ಬ ಕಕ್ಷಿಕಾರ ಪ್ರೋನೋಟ್ ತೆಗೆದು ಬರ್ತಾನೆ, ವಾಯ್ದೆ ಹೋಗ್ಬಿಟ್ಟಿತ್ತು ಅದು. ಒಬ್ಬ ಲಾಯರ್ ಹತ್ರ ಕೇಳ್ತಾನೆ, ಇದು ನೋಡ್ತದೆ, ಇಲ್ಲಪ್ಪ ವಾಯ್ದೆ ಹೋಗಿದೆ, ಕೇಸ್ ಹಾಕ್ಲಿಕ್ಕಾಗಲ್ಲ ಅಂತ. ಈ ಕೆಲವರಿಗೆ ಏನಾಗುತ್ತೆ, ತಂದ್ಕೊಡೋ ಕೇಸ್ ಹಾಕ್ಲೇಬೇಕಿಲ್ಲ, ಸಮಾಧಾನ ಆಗಲ್ಲ ಅವ್ರಿಗೆ. ನಾವು ನಿಜ ಹೇಳಿದ್ರೆ ಆಗೋದಿಲ್ಲ. ಭಾಳಷ್ಟು ಜನ ಕಕ್ಷಿಗಾರ ಅದೇ ಥರ. ಸೊ ಅವ್ರ ವಕೀಲರು ಬಿಟ್ಟು ಇನ್ನೊಬ್ಬರು ವಕೀಲರ ಹತ್ರ ಹೋಗ್ತಾನೆ. ಅವರಲ್ಲೂ ನೋಡಿದಾಗ ಅವ್ನು ನೋಡ್ತಾರೆ, ಇಲ್ಲ 3 ಇಯರ್ಸ್ ಆಗೋಗಿದೆಯಲ್ಲ ಅಂತಾರೆ. ಇಲ್ಲ ವಾಯ್ದೆ ಮಿಕ್ಕಿದೆ, ಇದರಲ್ಲಿ ನಾನು ಕೇಸ್ ಹಾಕ್ಲಿಕ್ಕಾಗಲ್ಲ, ನಿಮ್ಗೆ ಅನುಕೂಲ ಆಗಲ್ಲ ಅಂತ ಹೇಳ್ತಾನೆ. ಇನ್ನೊಬ್ಬರು ಲಾಯರ್ ಹತ್ರ ಹೋಗ್ತಾನೆ ಅವನು. ಅವ ನೋಡ್ತಾನೆ, ನೋಡಿ 2 ಜನ ವಕೀಲರ ಹತ್ರ ಹೋದೆ ನಾನು, ಯಾರೂ ಕೂಡ ಕೇಸ್ ಹಾಕ್ಲಿಕ್ಕೆ ಬರಲ್ಲ, ವಾಯ್ದೆ ಮುಗ್ದಿದೆ ಅಂತ ಹೇಳ್ತಾರೆ ಅಂತ. ಅವನಿಗೆ ಈ ಮೆಂಟಾಲಿಟಿ ಗೊತ್ತಾಯ್ತು, ಈ ಕಕ್ಷಿಗಾರನ ಮೆಂಟಾಲಿಟಿ, ಇವನು ಕೇಸ್ ಹಾಕ್ತಾಯಿದ್ರೆ ಹೋಗೋನಲ್ಲ ಅಂತ ಗೊತ್ತಾಯ್ತು. ಸರಿ, ಕೇಸೆಲ್ಲ ರೆಡಿ ಮಾಡಿ ಫೈಲ್ ಮಾಡಿ ಆಯ್ತು, ಕೋರ್ಟ್ ಹಾಲಿಗೆ ಬಂತು. ಕೋರ್ಟ್ ಹಾಲಿಗೆ ಬಂದ ತಕ್ಷಣ ಅದಕ್ಕೂ ಮುಂಚೆ ಹೇಳ್ತಾನೆ, ವಕೀಲರು ಯಾರು ಹೇಳೋಕ್ಕೆ ವಾಯ್ದೆ ಇಲ್ಲ ಅಂತ ಹೇಳಿ ಅಂತ ಅವ್ನು ಹೇಳಿರ್ತಾನೆ. ಸೊ ಕೋರ್ಟ್ ಹಾಲಿಗೆ ಬಂದ ತಕ್ಷಣ ಕೇಸ್ ಜಡ್ಜ್ ಓದ್ಬಿಟ್ಟು 3 ಇಯರ್ಸ್ ಆಗಿದೆ, 3 ವರ್ಷ ಆಗಿದೆ, ಡಿಸ್ಮಿಸ್ ಮಾಡಿದ್ದೀನಿ ಅಂತ ಅವನಿಗೆ ಹೇಳಿದ್ರು. ನೋಡಿ, ಈಗ ವಾಯ್ದೆ ಹೋಯ್ತು, ವಕೀಲರು ಹೇಳೋದಲ್ಲ, ಈಗ ನೋಡು ವಾಯ್ದೆ ಇತ್ತು ಅಂತ ಅವ್ನಿಗೆ ಹೇಳಿದ್ರು. ಹಾಗೆ ಅವ್ರಿಗೆ ಸಮಾಧಾನ ಆಗಲ್ಲ. ಭಾಳ ಜನ ಹಾಗೇನಾಯ್ತು. ನೀವು ಎಲ್ಲ ಪ್ರಾಣಿಗಳು ಮೇಯ್ತಾವೆ, ಹುಲ್ಲು ಮೇಯ್ತಾವೆ ನೋಡಿ. ಅವು ಒಂದು ನಮ್ಗೆ ಅನ್ಸುತ್ತೆ ಯಾವುದೋ ಬ್ಯಾಣದಲ್ಲಿ ದನಕರಲ್ಲಿ ಬಿಟ್ಟು ದಿನ ಅಲ್ಲೇ ಮೇಯ್ತದೆ, ದಿವಸ ಮೇಯ್ತು, ಏನು ಸಿಕ್ಕುತ್ತೆ ಅನ್ಸುತ್ತೆ ನಮಗೆ. ದನ ಮೆಂದ ಕೋಣ ಮೇಯ್ಬೋದು, ಎಮ್ಮೆ ಮೇಯ್ಬೋದು, ಜಿಂಕೆ ಮೇಯ್ಬೋದು, ಎಲ್ಲವೂ ಮೇಯ್ತವೆ, ಮತ್ತೆ ಮೇಯ್ತಾನೇ ಇರ್ತವೆ. ಆದರೆ ಕತ್ತೆ ಮೆಂದಲ್ಲಿ ಮತ್ತೆ ಮೇವರಲ್ಲ. ಕತ್ತೆ ಒಂದ್ ಮೇಲೆ ನೀವು ಮೇಯ್ತಂದ್ರೆ ಯಾವುದೇ ಹುಲ್ಲು ಸಿಗೋದಿಲ್ಲ, ಅಷ್ಟು ಬುಡ ಹತ್ತದು ಇದು ಮೆಂದು ನೋಡುತ್ತಂತೆ ಕತ್ತೆ. ಇದು ಗೊತ್ತಿಲ್ಲ, ನಮ್ಮ ಸೀನಿಯರ್ ಕೆಲವೊಬ್ರು ಹೇಳಿದ್ದು ನಮಗೆ. ಯಾಕೆ ಈ ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಕೆಲವರು ಕಕ್ಷಿಗಾರಿಗೆ ಏನಿರುತ್ತೆ ಅಂದರೆ, ವಕೀಲರನ್ನ ಬಿಟ್ಟು ಮತ್ತೊಬ್ಬರಿಗೆ ಪಕ್ಷಾಂತರ ಮಾಡೋದು, ಅರ್ಥಾತ್ ಬೇರೆ ವಕೀಲರ ಹತ್ರ ಹೋಗ್ತಿರ್ತಾರೆ. ಸಮಾಧಾನ ಆಗಲ್ಲ, ಒಂದೇ ವಕೀಲರು ಸರಿ ಅನ್ಸಲ್ಲ, ಅಥವಾ ಅವರಿಗೆ ಫೀಸ್ ಕೊಡೋಕ್ಕಾಗಲ್ಲ, ಅಥವಾ ಅವ್ರು ಹೇಳ್ದಂಗೆ ಲಾಯರ್ ಕೇಳೋದಿಲ್ಲ, ಬೇರೆ ಬೇರೆ ಕಾರಣಕ್ಕಾಗಿ ಬಿಡ್ತಾರೆ. ಹೀಗೆ ನನ್ನ ಪಕ್ಕಕ್ಕೆ ಅವರು ಮಂಜುನಾಥ್ ಶೆಟ್ಟಿ ಅಂತ ಸಾಗರದಿಂದ ಬರ್ತಾರೆ, ಭಾಳ ಜನ ಗೊತ್ತಿದ್ದಾರೆ ಅವರು. ಅವರ ಪಕ್ಕಕ್ಕಿದ್ದಾಗ ಒಂದು ಕೇಸ್ ಫೈಲ್ ಅವ್ರ ಪಕ್ಕಕ್ಕೆ ತಂದ್ಕೊಟ್ರು. ಅಂದರೆ ಅವನಿಂದ ಬೇರೆ ವಕೀಲರಿಂದ ಹಸ್ತಾಂತರ ಇವ್ರಿಗೆ ಬಂತದ್ದು. ನಾನು ಪಕ್ಕಕ್ಕೆ ಕುಂತಿದ್ದೆ. ಅವ್ರಿಗೆ ಏನಂದ್ರೆ ಅಂದರೆ, ಅವರೆಲ್ಲ ಫೀಸ್ ತಗೊಂಡಿದ್ದಾರೆ, ನನಗೇನು ಫೀಸ್ ಕೊಡ್ತಾನೆ ಅವನು, ಅವ್ರ ವಕೀಲ ಎಲ್ಲ ಫೀಸ್ ತೊಗೊಂಡ್ಬಿಟ್ಟಿದ್ದಾನೆ, ನನಗೇನು ಕೊಡೋಕ್ಕೆ ಸಾಧ್ಯ ಅಂದರು. ಅದಕ್ಕೊಂದು ಎಕ್ಸಾಂಪಲ್ ಕೊಟ್ಟರು, ಕತ್ತೆ ಮೆಂದಲ್ಲಿ ಮತ್ತೆ ಮೇವುಂಟೆ ಅಂತ ಹೇಳಿದ್ರು. ಅಂದ್ರೆ ಎಲ್ಲ ತಗೊಂಡ್ಬಿಟ್ಟು ನನಗೇನು ಸಿಗಲ್ಲ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ರು.
ಇನ್ನೊಬ್ರದ್ದು ವಕೀಲ್ ಗೊತ್ತಿರೋದು, ಜಯರಾಮ ಗೊತ್ತು, ಎಲ್ಲಿಗೂ ಗೊತ್ತು, MS ಗೌಡ್ರಿದ್ದಾರೆ. ನೈಜ ಎಕ್ಸಾಂಪಲ್, ಯಾವುದು ನನ್ನ ಕಟ್ಟುಕತೆ ಯಾವುದೂ ಅಲ್ಲ. MS ಗೌಡ್ರಿಗೆ ಮದುವೆ ಆಗಿತ್ತು. ಮಾವನಿಗೆ ಅಲ್ಲೇ ಹೆಣ್ಣು ಕೊಟ್ಟರು. ಸ್ವಲ್ಪ ದಿವಸದಲ್ಲಿ ಅವ್ರ ಮಾವನಿಗೆ ಈ ಪ್ರೋನೋಟಿಯಾಗಿ ಹೇಳಿದ್ನಲ್ಲ, ಸಾಲ ಕೊಟ್ಟಿರ್ತಾರೆ, ವಸೂಲಿ ಮಾಡಬೇಕಾಗಿತ್ತು. ಸುಮಾರಷ್ಟು ಪ್ರೋನೋಟನ್ನು ತಂದು ಕೊಟ್ಟು ಅವ್ರು ಅಳಿಯಲ್ಲ ಲಾಯರ, ತಂದೆಲ್ಲ ಕೊಟ್ಬಿಟ್ರು. ನೋಡ್ರಿ ವಕೀಲರೇ, ಯಾವ್ದಾವ್ದು ಎಷ್ಟು ಆಗಿದೆ, ಏನು ಫೀಸ್ ಆಗುತ್ತೆ, ಇದೆಲ್ಲ ಚಾರ್ಜೆಲ್ಲ ಹೇಳಿ ಅಂತ ಹೇಳಿದ್ರು. ಆಗ ಅವರೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಹೇಳಿದ್ದಕ್ಕೆ ಟೈಪಿಂಗ್ ವಗೇರೆ ಇಷ್ಟು ಚಾರ್ಜ್ ಆಗ್ತದೆ, ಕೋರ್ಟ್ ಫೀ ಇಷ್ಟು ಕಟ್ಟಬೇಕಾಗತ್ತೆ, ಆಮೇಲೆ ಅಡೋಕೆ ವಕೀಲರ ಫೀ ಇಷ್ಟು ಕೊಡಬೇಕಾಗತ್ತೆ ಅಂತ ಲೆಕ್ಕಾಚಾರ ಹೇಳಿದ್ರು. ಇವ್ರು ಮಾವ ಹೆಣ್ಣು ಕೊಟ್ಟು ಮಾವ ಅಲ್ಲ, ಸರಿ ಈಗ ಟೈಪಿಂಗ್ ಚಾರ್ಜ್ ಎಲ್ಲ ಕೊಡೋಣ, ಕೋರ್ಟ್ ಫೀ ಎಲ್ಲ ಕೊಡೋಣ, ಈ ವಕೀಲ ಚಾರ್ಜ್ ಯಾಕ್ರಿ ಕೊಡಬೇಕು, ನೀವು ನಮ್ಮ ಅಳಿಯ ಅಲ್ಲ ಅಂತ ಹೇಳ್ತಾರೆ. ಅವ್ರ ಉತ್ತರ ಏನು ಕೊಟ್ಟರು ಅಂತ ಹೇಳಿದ್ರೆ, ನಿಮ್ಮ ಮಗಳಿಗೆ ಏನು ಮಣ್ಣು ತಿನ್ಸಲ್ಲ ನಾನು, ಅನ್ನನೇ ತಿನ್ಸೋದು, ಫೀಸ್ ಕೊಡಿ ಅಂತ ಹೇಳ್ತಾರೆ. ನಮ್ಮಲ್ಲಿ ವೆರೈಟೀಸ್ ಆಫ್ ಕೇಸ್ ಇರ್ತದೆ, ಬೇರೆ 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 ಹೆಸರು ಇಟ್ಕೊಂಡಿರ್ತೀವಿ ಅದಕ್ಕೆ, ಅಂದರೆ ಡೆಸಿಗ್ನೇಟೆಡ್. ಅದು OS ಅಂದರೆ ಒರಿಜಿನಲ್ ಸೂಟ್ ಅಂತ ಹೇಳ್ತಾರೆ, RE ಅಂದರೆ ರೆಗ್ಯುಲರ್ ಅಪೀಲ್ ಅಂತ ಹೇಳ್ತೇವೆ, ಹಾಗೆ ಈಗ MC ಅಂದರೆ ಮ್ಯಾಟ್ರಿಮೋನಿಯಲ್ ಕೇಸ್, ಹೀಗೆ ಬೇರೆ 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 ಹೆಸರುಗಳಿರ್ತದೆ. ಈ ಮ್ಯಾಟ್ರಿಮೋನಿಯಲ್ ಕೇಸ್ ಒಂದು ನಡೀತಾ ಇತ್ತು, ಅಂದರೆ ಗಂಡ ಹೆಂಡತಿಗೆ ಸಂಬಂಧಪಟ್ಟ ಕೇಸ್ ಅದು. ಅದರಲ್ಲಿ ಅಳಿಯ ಮಾವ ಇಬ್ಬರು ಕೋರ್ಟಲ್ಲಿ ಭೇಟಿಯಾದ ಸಾಗರದಲ್ಲಿ. ಮಾವ ಕೇಸ್ ಹಾಕಿದ್ದ, ಮಗಳ ಪರವಾಗಿ ಕೇಸ್ ಹಾಕಿದ್ದ, ಅಳಿಯ ಬೆಂಗಳೂರಿಂದ ಬರಬೇಕಾಯ್ತು, ಅವನ ಇಂಜಿನಿಯರ್, ರಜೆ ಹಾಕಿ ಬಂದ್ಬಿಟ್ಟಿದ್ದ. ಮಧ್ಯಾಹ್ನ ಲಂಚ್ ಅವರು ಮುಗಿದ ಮೇಲೆ ಅವನಿಗೆ ಮಾವನ್ ಕಂಡ್ರೆ ಏನು ಅನಿಸ್ತು ಗೊತ್ತಿಲ್ಲ, ನಿನ್ನ ಕಡೆಯಿಂದ ಬೆಂಗಳೂರಿಂದ ಇಲ್ಲಿವರೆಗೆ ಬರ್ಬೇಕಾಯ್ತು ಅಂತ ಹೇಳ್ದ. ಮಾವನಿಗೆ ಸಿಟ್ಟು ಬಂದ್ಬಿಡ್ತು, ನಿನಗೆ ಮಗಳು ಕೊಟ್ಟು ನಾನು ಸಿಕ್ಕಾಕೊಂಡೆ, ನಾನು ಮಂಗಳೂರಿಂದ ಇಲ್ಲಿ ಬರ್ಬೇಕಾಯ್ತು ಅಂತ ಹೇಳ್ದ ಅವನು. ಇನ್ನು ನಮ್ಮಲ್ಲಿ ಲಿಟ್ರಸಿ ಕ್ಯಾಂಪ್ ಅಂತ ಮಾಡ್ತೇವೆ, ಅಂದರೆ ಕಾನೂನು ಮಾಹಿತಿ ಕೊಡ್ತಕ್ಕಂಥ ಸಂಬಂಧಪಟ್ಟಂಗೆ ಆಗಾಗ್ಗೆ ಕಾರ್ಯಕ್ರಮಗಳಾಗ್ತಾ ಇರ್ತವೆ. ಒಂದು ದಿವಸ ಕೋರ್ಟಲ್ಲೇ ಇತ್ತು ಕಾರ್ಯಕ್ರಮ ಇತ್ತು ಅದು. ನಾನು ಆವಾಗಲೇ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿದ್ದೆ. ಶಮೀವುಲ್ಲಾ ಅಂತ ಒಬ್ಬರು ಜಡ್ಜ್ ಇದ್ದರು ಅವರು. ಕಾರ್ಯಕ್ರಮ 10:30ಗೆ ಸ್ಟಾರ್ಟ್ ಆಗಬೇಕಾಗಿತ್ತು. ನಾನು 10:30 ಹೊರಡು ನನ್ನ ಮನೆಯಾಗ ಹೇಳಿದೆ, ನಮ್ಮ ಮನೆಯವ್ರಿಗೆ ಹೇಳಿದೆ, ಇವತ್ತು ಬೇಗ ಕೋರ್ಟಿಗೆ ಹೋಗ್ಬೇಕು ನಾನು, 10 ಗಂಟೆಗೆ ನನಗೆ ಟಿಫನ್ ಮಾಡಿ ಕೊಡ್ಬೇಕು, ಬೇಗ ಹೋಗ್ತೀನಿ ಅಂದೆ. ಏನು ವಿಷಯ ಅಂತ ಕೇಳಿಲ್ಲ, ಪ್ರೋಗ್ರಾಮ್ ಇದೆ ಅಂತ ಹೇಳಿದೆ. ಏನು ಪ್ರೋಗ್ರಾಮ್ ಅಂದ. ನೀನು ತಿಂಡಿ ಮಾಡೋದಕ್ಕೆ ಪ್ರೋಗ್ರಾಮ್ ಏನು ಸಂಬಂಧ, ತಿಂಡಿ ಮಾಡು ಅಂತ ಹೇಳಿದೆ ನಾನು. ಮತ್ತೆ ಕೇಳಿದೆ, ಏನು ವಿಷಯ, ಏನು ಪ್ರೋಗ್ರಾಮ್ ಇಲ್ಲ ಅಂತ. ನನಗೆ ಆವಾಗ 61 ಇಯರ್ಸ್, ನನಗೆ ಆವಾಗ 61 ವರ್ಷ ಆಗಿತ್ತು ಅಂದ್ರೆ ಹೇಳೋ ಸಂದರ್ಭದಲ್ಲಿ. ಅವಳು ಏನು ಅಂದ್ರೆ ನಾನು ಹೇಳಿದೆ, ಇಲ್ಲ ವಿಷಯ ಇಂಥ ವಿಷಯದಲ್ಲಿ ನಡೀತದೆ ಸದ್ಯ ಇವತ್ತು ಪ್ರೋಗ್ರಾಮ, ಹಿರಿಯ ನಾಗರಿಕರು ಮತ್ತು ಮಾನಸಿಕ ಅಸ್ವಸ್ಥರು ಅನ್ನೋ ವಿಷಯದ ಮೇಲೆ ಇವತ್ತು ಸಭೆ ಇದೆ ಅಂತ ಹೇಳಿದೆ. ಅವು ಎರಡು ಒಂದೇ ಅಲ್ಲ ಅಂತ ಹೇಳಿದ್ಲು ನಾನು. ಅಂದರೆ ನನಗೆ 61 ಆಗಿತ್ತಲ್ಲ, ಅದು ಎರಡು ಒಂದೇ ಅಲ್ಲ ಅಂತ ಹೇಳಿದೆ.
ಇನ್ನೊಂದು, ನಮ್ಮಲ್ಲಿ ಭಾಳಷ್ಟು ಕೇಸ್ಗಳ ಫೈಲ್ ಡೇಟ್ ಸಿಕ್ಕೋದೇ ಇಲ್ಲ. ಒಂದೇ ಜಡ್ಜ್ಮೆಂಟಿಗೆ ಹೋದರೆ 15 ಡೇಸಲ್ಲಿ ಜಡ್ಜ್ಮೆಂಟ್ ಮಾಡಬೇಕು ಅಂತಿರುತ್ತೆ. ಜಡ್ಜಿಗೆ ಜಡ್ಜ್ಮೆಂಟ್ ಮಾಡೋಕ್ಕಾಗೋದೇ ಇಲ್ಲ 15 ಡೇಸಲ್ಲಿ, ಅದಕ್ಕೆ ಡೇಟ್ ಕೊಡೋದೇ ಇಲ್ಲ. ಇನ್ನು ಕೆಲವು ಸಲ ಇಶ್ಯೂಸ್ ಅಂತಿರುತ್ತೆ, ವಿವಾದ ಅಂಶಗಳು ಅಂತಿರ್ತದೆ. ಎರಡೂ ಜನರು ಯಾವ ವಿಷಯನ ಚರ್ಚೆ ಮಾಡಬೇಕು ಅಂತ ಎವಿಡೆನ್ಸ್ ಮಾಡಬೇಕಂತ ಮಾಡಿರ್ತಾರೆ. ಅದು 14 ಡೇಸಲ್ಲಿ ಕೊಡಬೇಕು ಅಂತಿರುತ್ತೆ, ಅವ್ರು ಮಾಡೋಕ್ಕಾಗಲ್ಲ, ಡೇಟ್ ಕೊಡೋದೇ ಇಲ್ಲ. ಸೊ ಈ ಕೆಲವು ಕೋರ್ಟ್ ಫೈಲಿಗೆ ಕೋರ್ಟ್ ಹಾಲಿಗೆ ಬಂದರೆ ಬೇರೆ ಬೇರೆ ಕಾರಣಕ್ಕಾಗಿ ಒಂದಿಷ್ಟು ಕೇಸ್ಗಳ ಫೈಲ್ ಸಿಗೋದೇ ಇಲ್ಲ, ಅಂದರೆ ಡೇಟ್ ಸಿಕ್ಕೋದೇ ಇಲ್ಲ. ಅವನ್ನೆಲ್ಲ ಒಂದು ಕಡೆಗೆ ಇಟ್ಟಿರ್ತೀವಿ ನಾವು, ಇದು ಡೇಟ್ ಸಿಗದೇ ಇದ್ದವು. ಇನ್ನು ಆರ್ಡಿನರಿ ರೆಗ್ಯುಲರಾಗಿ ಬಂದಾಗ ಡೈರಿ ನೋಡಿಬಿಟ್ಟು ಕಕ್ಷಿಗಾರ ಹೇಳ್ಬಿಡ್ತೇವೆ. ಆಗ ಹಾಗೆ ಇದ್ದಾಗ ಏನಾಗ್ತಂದ್ರೆ, ಈಗ ಹೇಳಿದ್ನಲ್ಲ ಮಂಜುನಾಥ್ ಶೆಟ್ಟರು ಅಂತ ಹೇಳಿದ್ನಲ್ಲ, ಅವರ ಆಫೀಸಲ್ಲಿ ಆಗಿರೋದು. ಜೂನಿಯರ್ ಬಂದ, ಅವನ ಕಕ್ಷಿಗಾರ ಬಂದು ಡೇಟ್ ಕೇಳ್ತಾನ, ಏನು ಡೈರಿ ಹುಡುಕಿ ಡೇಟ್ ಸಿಕ್ಕೋದೇ ಇಲ್ಲ. ಮತ್ತು ಸೀನಿಯರ್ಗೆ ಹೇಳ್ತಾನೆ, ಸರ್ ಡೇಟ್ ಇಲ್ಲ ಅಂದ. ಅಲ್ಲಿ ಇದಾವಲ್ಲ ಅವಿಸ್ ಫೈಲ್, DLM file ಇದಾವಲ್ಲ, ಅವು ತೆಗೆದು ನೋಡಿ ಹೇಳ್ರಿ ಅಂತ. ಅವ ಎಲ್ಲ ನೋಡಿ ಅದ್ರಾಗಿತ್ತು ಡೇಟ್ ಇಲ್ಲ ಅಂತ ಹೇಳ್ದ. ಅವ ಸೀನಿಯರೇ ಕೇಳ್ತಾನೆ, ಸರ್ DLM file ಅಂದ್ರೆ ಏನು ಅಂತ. ಡೇಟ್ಲೆಸ್ ಮುಂಡೆವು ಅಂತ ಹೇಳಿದ್ರು. ನೀವು ಡೇಟಾ ಸಿಗಲ್ಲ ಅಂತ ಅಂದ್ರೆ ಅವರಾಗೆ ಇಟ್ಕೊಂಡಿರೋದು ಬೇರೆ. ಬೆಂಚ್ ಅಂಡ್ ಬಾರ್ ಅಂತ ನಮ್ಮದು ಅಡ್ವೊಕೇಟ್ಸಿಗೆ ಬಾರ್ ಅಂತ ಹೇಳ್ತೇವೆ. ಬಾರ್ ಅಂದರೆ ಬೇರೆ ಯಾವುದು ಬಾರ್ ಅಲ್ಲ, ಬಾರ್ ಅಸೋಸಿಯೇಷನ್ ಅಂದರೆ ವಕೀಲ ಸಂಘಕ್ಕೆ ಅಂದರೆ ಬಾರ್ ಅಸೋಸಿಯೇಷನ್ ಅಂತ, ಬಾರಟ್ಲ ಹೀಗೆಲ್ಲ ಗೊತ್ತಿರುತ್ತೆ ನಿಮಗೆ. ಸೊ ಅದಕ್ಕಿರುತ್ತೆ ಈ ಬೆಂಚ್ ಅಂಡ್ ಬಾರ್ ಎರಡು ಕೋಆರ್ಡಿನೇಷನ್ ಆಗಿದ್ರೆ ಮಾತ್ರ ಎಲ್ಲದೂ ಸಸೂತ್ರವಾಗಿ ನಡೀತದೆ, ಇಲ್ಲಿ ಯಾವುದೂ ನಡೆಯೋದಿಲ್ಲ. ಬೆಂಚ್ ಅಂದರೆ ಜಡ್ಜು ಮತ್ತು ಅವರ ಸ್ಟಾಫಿಗೆ ಬೆಂಚ್ ಅಂತ ಹೇಳ್ತೇನೆ. ಇಲ್ಲಿ ಏನಾಗುತ್ತೆ, ಜಡ್ಜ್ ಆಗ್ಬೇಕಾದ್ರೆ ಒಂದೇ ಪ್ರಾಕ್ಟೀಸ್ ಜಾಸ್ತಿ ಇಲ್ಲದೆ ಇದ್ದರೆ ಜಡ್ಜ್ ಆಗ್ತಾರೆ. ಕೆಲವರು ಜಡ್ಜ್ ಆಗಲೇಬೇಕನ್ನೋರು ಜಡ್ಜ್ ಆಗ್ತಾರೆ, ಕೆಲವರು ಅನಿವಾರ್ಯವಾಗಿ ಜಡ್ಜ್ ಆಗ್ತಾರೆ. ಹೀಗೆ ಈ ಥರ ಬೇರೆ ಬೇರೆ ಕಾರಣಕ್ಕೆ ಆಗ್ತಾರೆ. ಭಾಳಷ್ಟು ಜನ ವಕೀಲರು ಜಡ್ಜ್ ಆಗೋದಿಲ್ಲ. ಆಗೋದಿಲ್ಲ ಯಾಕೆ ಅಂದರೆ ಹೆವಿ ಪ್ರಾಕ್ಟೀಸ್ ಅಂದರೆ ಯಾರೂ ಹೋಗೋದಿಲ್ಲ, ಒತ್ತಾಯ ಮಾಡಿ ಕರ್ಕೊಂಡು ಹೋಗ್ಬೇಕು, ನಿಮ್ಮಲ್ಲಿ ಹೋಗೋದೇ ಇಲ್ಲ ಅವರು. ಪರ್ ಡೇ 2-3 ಲಕ್ಷ ದುಡಿಯೋ ಅಂತಾರೆ, ಯಾವುದೇ ಕಾರಣಕ್ಕಲ್ಲ 2 ಲಕ್ಷ ತಗೊಳಕ್ಕೆ ಹೈಕೋರ್ಟ್ ಜಡ್ಜ್ ಆಗೋದಿಲ್ಲ, ತಗೊಳ್ಳೋದಿಲ್ಲ. ಸೊ ಹೀಗಿದ್ದ ಏನಾಗುತ್ತೆ, ಈ ಥರ ಈ ಸಿಸ್ಟಮ್ ಆಗಿದೆ ಅಂತ. ಕೆಲವರು ಉದ್ದೇಶಪೂರ್ವಕ ಆಗಲೇಬೇಕು ಅಂತ ಓದ್ಬಿಟ್ಟು ಎಕ್ಸಾಮ್ ತಗೊಂಡು ಎಲ್ಲ ಆಗ್ತಾರೆ. 3 ಇಯರ್ಸ್ ಪ್ರಾಕ್ಟೀಸ್ ಮಾಡೋದು anywhere can become a judge ಅಂದರೆ ಎಕ್ಸಾಮ್ ಫೇಸ್ ಮಾಡಿದರೆ ಆಗ್ತದೆ. ಈ ಒಮ್ಮೆ ಏನಾಯ್ತು ಅಂದ್ರೆ ಸಮನ್ಸ್ ಹೋಗಿತ್ತು ಕಕ್ಷಿಗಾರನ, ಅವ ಕೋರ್ಟ್ ಮುಂದೆ ಬರ್ತಾನೆ, ಅವನಿಗೇನು ಐಡಿಯಾ ಇಲ್ಲ. ಅವಾಗ ಜಡ್ಜ್ ಕೇಳ್ತಾರೆ, ಯಾರನ್ನಾರು ನೇಮಿಸ್ಕೊಂಡಿದ್ದೀನಪ್ಪ, ವಕೀಲ್ರು ಯಾರು ಇಟ್ಕೊಂಡಿದ್ಯಾ ಅಂತ ಕೇಳ್ತಾನೆ. ಇಲ್ಲ ಸರ್, ವಕೀಲರಿಗೆಲ್ಲ ಫೀಸ್ ಕೊಟ್ಟು ನಾನು ಕೇಸ್ ನಡ್ಸೋಕೆ ಆಗೋದಿಲ್ಲ ಅಂತ ಅವ್ನು ಹೇಳ್ತಾನೆ.
ಸರ್ ಹಂಗೆ ಅಂದ ತಕ್ಷಣ ಅವ್ರು ಹೇಳ್ತಾರೆ, ಹೋಗಲ್ಲಿ ಬಾರ್ ಅಸೋಸಿಯೇಷನ್ ಕೇರ ಮಾಡೋ ಚೆಸ್ ಆಡ್ತಾ ಇದ್ದ ಕೇಳಿ ಒಂದು 50-10 ರೂಪಾಯಿಗೆಲ್ಲ ಜಡ್ಜ್ ವಕೀಲರು ಸಿಗ್ತಾರೆ ಹೋಗು ಅಂತ ಹೇಳ್ತಾರೆ ಅಷ್ಟೇ. ಇದು ಜಡ್ಜ್ ಹೇಳಿದ್ದು ಇಂಟರ್ನಲ್ ಹ್ಯಾಮರ್ ಮಾಡೋದು ಇರ್ತಾನೆ. ಸರಿ, ಅವನು ಬಾರ್ ಅಸೋಸಿಯೇಷನ್ಗೆ ಬಂದಾಗ ಹೇಳ್ತಾನೆ ಬಾರ್ ಅಸೋಸಿಯೇಷನ್, ಏನು ಹೇಳಿದ್ರು? ಇಲ್ಲ ಸರ್, ಜಡ್ಜ್ ಹತ್ರ ಹೋದೆ ಹೀಗೆ 10 ರೂಪಾಯಿಗೆಲ್ಲ ವಕೀಲರು ಸಿಗ್ತಾರೆ ಅಂತ ಅದಕ್ಕೆ ಇಲ್ಲಿ ಕಳಿಸಿದ್ದಾರೆ ಅಂತ ಹೇಳಿದ್ರು. ಇವರು ವಕೀಲರು ಹೇಳ್ಕಳ್ತಾರೆ, 10 ರೂಪಾಯಿ ತಗೊಳ್ಳೋ ವಕೀಲರಲ್ಲಿ ಜಡ್ಜ್ ಆಗಿರಂತ ಹೋಗಿ ಹೇಳು ಅಂತ ಹೇಳ್ತಾರೆ. ಅವನು ಹೋಗಿ ಹಾಗೆ ಹೇಳ್ತಾನೆ. ಇದು ಪ್ರಾಕ್ಟಿಕಲ್ ನಡೆಯುವಂಥದ್ದೇ. ಇನ್ನೊಂದು ಎಲ್ಲ ಬಂದಿರೋದು, ಅವನಿಗೆ 3 ಜನ ಹೆಣ್ಮಕ್ಳು. ಒಬ್ಬ ಮಗಳನ್ನು ಡಾಕ್ಟ್ರಿಗೆ ಕೊಟ್ಟಿದ್ದಾನೆ, ಇನ್ನೊಬ್ಬ ಮಗಳನ್ನು ಎಂಜಿನಿಯರಿಗೆ ಕೊಟ್ಟಿದ್ದಾನೆ, ಲಾಸ್ಟ್ ಮಗನ ಲಾಯರಿಗೆ ಕೊಟ್ಟಿದ್ದಾನೆ. 3 ಜನ ಹೆಣ್ಮಕ್ಳು, 3 ಜನ ಅಳಿಯಂದರು. ಅವನು ಕೊನೆ ಕಾಲದಲ್ಲಿ ಅವ್ರು ಹೇಳ್ತಾನೆ, ನಾನು ಅಂತಿಮ ಹಂತದಲ್ಲಿದ್ದೇನೆ, ನನ್ನ ಆಸ್ತಿ ಯಾರ್ಯಾರಿಗೆ ಹೋಗಬೇಕು ಅನ್ನೋದೆಲ್ಲ ವಿಲ್ ಬರೆದಿಟ್ಬಿಟ್ಟಿದ್ದೇನೆ, ಬಟ್ ನನ್ನ ಅಂತಿಮ ಸಂಸ್ಕಾರ ನೀವು 3 ಜನ ಅಳಿಯಂದ್ರೆ 1-1 ಲಕ್ಷ ಇಡಬೇಕು ನನಗೆ ಅಂತ. ಸರಿ, ಇವನಿಗೆ ಡಾಕ್ಟ್ರಿಗೆ ಅಷ್ಟೆಲ್ಲ ಚಿಂತೆ ಮಾಡೋ ಇರಲ್ಲ, ಅವನಿಗೆ 1 ಲಕ್ಷ ತೆಗೆದು ಇಟ್ಟಿರ್ತಾನಲ್ಲ, ಅಂದರೆ ಅವನ ಬೆಡ್ ಇಡೋಣ ಯಾರು ಮಾವ. ಸರಿ, ಎಂಜಿನಿಯರ್ ಬರ್ತಾನೆ, ಅವನಿಗೆ ತಲೆ ಎಲ್ಲ ಕೆಡಿಸಲ್ಲ, ಅವನಿಗೆ 1 ಲಕ್ಷ ಇಟ್ಟು ಕ್ಯಾಶ್ ಇಟ್ಬಿಡ್ತಾನೆ. ಈಗ ಲಾಯರ್ ಸ್ವಲ್ಪ ಬುದ್ಧಿವಂತಲ್ಲ, ಯೋಚನೆ ಮಾಡೋದ, ಅರೆ 2 ಲಕ್ಷ ಇಟ್ಟಿದ್ದಾರೆ, ನಾನೇ ಕ್ಯಾಶ್ ಇಡಬೇಕು ಅಂತ ಯೋಚನೆ ಮಾಡಿ 3 ಲಕ್ಷ ಅವನ ಮಾವನ ಹೆಸರು ಚೆಕ್ ಬರೆದು ಅಲ್ಲಿ 2 ಲಕ್ಷ ತೊಗೊಂಡೋಗ್ಬಿಡ್ತಾನೆ. ಸತ್ತವನ ಹೆಸರು ಚೆಕ್ ಕ್ಯಾಶ್ ಆಗೋದಿಲ್ಲ, ನೆಕ್ಸ್ಟ್ ಅವನು ಸಾಯ್ತಾನಲ್ಲ, ಅವನು ಕ್ಯಾಶ್ ಅಂತ ಅವನ ಹೆಸರು ಚೆಕ್ ಬರೆದ ಅಲ್ಲಿ 2 ಲಕ್ಷ ತೊಗೊಂಡೋಗ್ಬಿಟ್ಟ. ಅಂದರೆ ಅವನು 2 ಲಕ್ಷ ಬಂದಂಗೆ ಮತ್ತೆ ಅವನ ದುಡ್ಡು ಹೋಗೋದಿಲ್ಲ. ಸೊ ಈಗ ಸುಮಾರಷ್ಟು ಇಲ್ಲಿ ಸಿಗ್ತವೆ, ಆಗಾಗ ಸಿಗ್ಬೋದು ಅಷ್ಟೇ, ಒಂದೇ ಸಾರಿ ಹೇಳಲಿಕ್ಕಾಗಲ್ಲ. ಸೊ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನಿಸಿ ಈ ವಿಷಯವನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗಣೇಶ್ ಮೂರ್ತಿ ಅವರಿಗೆ ಹಾಗೂ ಅಶೋಕ್ ಮತ್ತು ಅವರ ದಂಪತಿಗಳಿಗೆ ವಂದಿಸಿ, ತಮಗೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.